ನಮ್ಮ ಹೆಸರು ಪಿಳ್ಳ ಆಂಜಿನಪ್ಪ ಅಂತ. ನಾನು ಈಗ ಹಿಂದೆಯೇ ಸುಮಾರು ಏಳೆಂಟು ವರ್ಷಗಳಿಂದ ಸತತವಾಗಿ ಸಾಮೂಹಿಕ ವಿವಾಹಗಳನ್ನು ಮದುವೆ ಮಾಡಿಕೊಂಡು ಮಾಡಿಕೊಂಡು ಎಲ್ರಿಗೂ ಬಡವರಿಗಾಗಿ ಶ್ರೀಮಂತ ಬಡವ್ರಿಗೆ ಬಟ್ಟೆ ಕೊಡೋದು ಈ ಥರ ಕೆಲಸಗಳು ಮಾಡ್ಕೊಂಡು ನಿರ್ವಹಿಸ್ಕೊಂಡು ಬರ್ತಾಯಿದ್ದೆ. ಈ ತಿಂಗಳು ಎಂಟು ಒಂಬತ್ತು ಮದುವೆ ಶ್ರೀನಿವಾಸ ಸಾಗರದಲ್ಲಿ ವರ್ಷ ವರ್ಷ ಮಾಡ್ತಾಯಿದ್ವಿ. ಈ ವರ್ಷ ಇಲ್ಲಿ ರಂಗಸ್ಥಳದಲ್ಲಿ ಮಾಡ್ತಾಯಿದ್ವಿ. ಆದರೆ ಇಷ್ಟು ಎರಡು ತಿಂಗಳಿಂದ ಸತತವಾಗಿ ಓಡಾಡ್ತಾಯಿದ್ವಿ. ಜೊತೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ನಮ್ಮನ್ನು ಕೈ ಬಿಟ್ಟಿದ್ದಾರೆ. ದಯವಿಟ್ಟು ನನ್ನ ಅಳಲನ್ನು ತೊಡ್ಕೊಂಡಾಗ ಡ್ಯಾನ್ಸ್ ಸೀನಣ್ಣ ಅಂತ ಹೇಳ್ಬಿಟ್ಟು ಕೆಳಗಿನ ಸೀನಣ್ಣ ಅವರು ಅವ್ರ ಹತ್ರ ನಮ್ಮ ಅಳಲನ್ನು ತೊಡ್ಕೊಂಡಾಗ ಕೂಡಲೇ ನಮ್ಮ ಶಾಸಕರ ಹತ್ರ ಕ ಬರಮಾಡಿಸ್ಕೊಂಡು ಕೂಡಲೇ ಇದು ಎಚ್ಚೆತ್ಕೊಂಡು ನಮಗೆ ಸತತವಾಗಿ ನೀವು ಏನೇ ಮಾಡಿ ನಮ್ಮ ಸಹಕಾರ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರಾದಂಥ ಪ್ರದೀಪ್ ಈಶ್ವರಣ್ಣವರು ನಮಗೆ ಸಾಥ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಅಭಿಮಾನಿಗಳು ನಮ್ಮ ಪ್ರದೀಪ್ ಈಶ್ವರಣ್ಣ ಅಭಿಮಾನಿಗಳಿಗೆ ಈ ಸಂತಸ ಸುದ್ದಿಯನ್ನು ತಿಳಿಸ್ತಾ ಇದ್ದೀನಿ. ಆ ಭಗವಂತ ಎಲ್ರಿಗೂ ಒಂದು ಆರೋಗ್ಯ ಬಗ್ಗೆ ಕೊಟ್ಟು ಇಂತಹ ಒಂದು ಸೇವೆಗಳಿಗೆ ನಮ್ಮ ಉಮೇಶ್ ಮಾಸ್ಟರ್ ಅಂತವರು ಅವರೇ ನಿಂತ್ಕೊಂಡು ನನಗೆ ಪೇಟ ಬೇಕಂತ ತಕ್ಷಣ ಅವರೇ ನಿಂತ್ಕೊಂಡು ನಾನಿದ್ದೀನಿ ಅಂತ ನಿಂತು ನಿಂತ್ಕೊಂಡು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ಅವರ ಕುಟುಂಬಕ್ಕೂ ಒಳ್ಳೆಯದಾಗಲಿ. ಏನು ಪ್ರದೀಪ್ ಈಶ್ವರಣ್ಣವರ ಅಭಿಮಾನಿಗಳಿದ್ದಾರೋ ಅವರು ಒಬ್ಬೊಬ್ಬರಾಗಿ ಹೆಸರೆಸರಾಗಿ ಕೂಡ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯ ದಿನಗಳಲ್ಲಿ ಇಂಥವನ್ನು ಮಾಡಿ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟರು ನಮ್ಮ ಪ್ರದೀಪ್ ಈಶ್ವರಣ್ಣವರು, ನಮ್ಮ ಶಾಸಕರಂತಕ್ಕಂಥವರು. ಅದೇ ರೀತಿಯಲ್ಲಿ ಬೆಳಗ್ಗೆನೆ ನನ್ನ ಅಳಲನ್ನು ತೊಡ್ಕೊಂಡಾಗ ಸೀನಣ್ಣ ಡ್ಯಾನ್ಸ್ ಸೀನಣ್ಣ ಅಂತಂತವ್ರು ಬಂದು ನಾನಿದ್ದೀನಿ, ಧೈರ್ಯವಾಗಿ ನಿಮ್ಮ ಮುನ್ನುಗ್ಗಿ ನಾವು ಇದೀವಿ ಅಂತ ಹೇಳ್ಬಿಟ್ಟು ಧೈರ್ಯ ಕೊಟ್ಟರು ನಮ್ಮ ಕೆಳಗಿನ ಸೀನಣ್ಣ ಅವರು, ಡ್ಯಾನ್ಸ್ ಸೀನಣ್ಣ ಅಂತ. ಹಾಗಾಗಿ ಎಲ್ಲ ಅಭಿಮಾನಿಗಳಿಗೂ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಇಂಥವಾಗೆಲ್ಲ ನಾನು ನಿಂತ್ಕೊತೀನಿ, ಧೈರ್ಯವಾಗಿ ನೀವು ಕೆಲಸ ಮಾಡಿ. ಇಂಥವನ್ನು ಪುಣ್ಯದ ಕೆಲಸ ಮಾಡೋಕೆ ನಾವ್ಯಾಕೆ ನಿಂತ ಇರಬೇಕು, ನಾವು ಮುಂದೆ ಇರ್ತೀವಿ, ನಾವೆಲ್ಲ ನಮ್ಮ ಹುಡುಗರು ನಮ್ಮ ಅಭಿಮಾನಿ ಎಲ್ಲರೂ ನಿಮ್ಮ ಜೊತೆಲಿ ಇರ್ತೀವಿ ಅಂತೇಳಿ ಸಾಥ್ ಕೊಟ್ಟಿದ್ದಾರೆ ಪ್ರದೀಪ್ ಈಶ್ವರಣ್ಣವರು. ಇಂಥ ಕೆಲಸಕ್ಕೆ ನಾವು ಮುಂದೆ ಇರ್ತೀನಿ ಅಂತೇಳ್ಬಿಟ್ಟು ನಮ್ಮ ಎಮ್ ಎಲ್ ಎ ಸಾಹೇಬರು ನಮ್ಗೆ ಮಾತು ಕೊಟ್ಟರು. ಅದೇ ರೀತಿಯಲ್ಲಿ ಬೆಳಗ್ಗೆನೇ ಒಂದು ಅವರ ಸಹಾಯಧನವನ್ನು ನಮ್ಗೆ ಕೊಟ್ಟಿದ್ದಾರೆ. ಒಂದು ಆ ಶುಭವನ್ನು ಈ ಮದುವೆಯ ಎಲ್ಲ ನಲವತ್ತೊಂದು ಜೋಡಿಗಳ ಆಶೀರ್ವಾದ ನಮ್ಮ ಪ್ರತೀಶ್ವರನಿಗೂ ಮತ್ತು ನಮ್ಮ ಡ್ಯಾನ್ಸಿನನಿಗೂ ಮತ್ತು ನಮ್ಮ ಮಾಸ್ಟರ್ ಉಮೇಶ್ ಮಾಸ್ಟರ್ಗೂ ಸಿಗಲಿ ಅಂತೇಳಿ ದೇವರನ್ನು ಪ್ರಾರ್ಥನೆ ಮಾಡ್ತೀವಿ. ಬಡವರು ಪಕ್ಷವಾಗಿ ನಿಂತಿದ್ದಾನೆ ನಮ್ಮ ಪ್ರದೀಪ್ ಈಶ್ವರಣ್ಣ, ಈಗಲೂ ಇದ್ದಾರೆ, ಮುಂದೆ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಈ ಚಿಕ್ಕಬಳ್ಳಾಪುರ ಜನತೆ ದೀನದಲಿತರ ಆಶೀರ್ವಾದ ನಮ್ಮ ಪ್ರದೀಪ್ ಈಶ್ವರಣ್ಣ ಸಿಗಲಿ ಅಂತ ಹೇಳ್ಬಿಟ್ಟು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದ ಸಿಗಲಿ ಹೇಳ್ಬಿಟ್ಟು, ಇಲ್ಲ ನಮ್ಮ ಪ್ರದೀಪ್ ಈಶ್ವರಣ್ಣವರು ಏನು ಅಭಿಮಾನ ಬಳಗಿದೆಯೋ ಪ್ರತಿಯೊಂದು ಹೆಸರು ಹೆಸರು ಹೇಳ್ತಾ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಅಂಬೇಡ್ಕರ್ ಆಶೀರ್ವಾದ ಅವ್ರು ಸಿಗಲಿ ಅಂತ ಹೇಳ್ಬಿಟ್ಟು ಜೈ ಭೀಮ್ ವಂದನೆಗಳನ್ನು ಬಯಸ್ತಾ ಇದ್ದೀನಿ.